ನಮಸ್ಕಾರ ಸ್ನೇಹಿತರೆ, ಭಾರತದ ಸಂಸ್ಕೃತಿ, ಧರ್ಮ, ನೀತಿ, ತ್ಯಾಗ ಇವೆಲ್ಲವೂ ಒಂದೇ ಕಾವ್ಯದಲ್ಲಿ ಇರುವಂತಹ ಪುಸ್ತಕ ವಾಲ್ಮೀಕಿ Ramayana. ಮಾನವ ಜೀವನದ ಪ್ರತಿಯೊಂದು ಹಂತಕ್ಕೂ ಮಾರ್ಗದರ್ಶನ ನೀಡುವ ಈ ಮಹಾಕಾವ್ಯ 7 ಕಾಂಡಗಳಾಗಿ ಒಳಗೊಂಡಿದೆ. ನಿಧಾನವಾಗಿ ಬೆಳೆಸಿಕೊಳ್ಳುತ್ತದೆ. ಬಾಲ್ಯದಿಂದ ರಾಜ್ಯಭಾರದವರೆಗೂ, ಅರಣ್ಯದಿಂದ ಯುದ್ಧ ಭೂಮಿಯವರೆಗೂ, ಧ್ಯಾನದಿಂದ ದೈವಿಕ ಪ್ರತ್ಯೇಕತೆಯವರೆಗೂ ಕೂಡ ಇದು ಹರಡಿಕೊಂಡಿದೆ. ಇದು ಕೇವಲ ರಾಜರಾಣಿಯರ ಕಥೆ ಮಾತ್ರವಲ್ಲ, ಧರ್ಮವನ್ನು ಉಳಿಸಲು, ಸತ್ಯವನ್ನು ಕಾಪಾಡಲು ಮತ್ತು ಪ್ರೇಮ, ಭಕ್ತಿ, ಶೌರ್ಯವನ್ನು ಮನುಷ್ಯರಿಗೆ ತೋರಿಸುವ ಹಾಗೂ ಭೂಮಿಯ ಮೇಲೆ ಬಂದ ರಾಮನ ಜೀವನದ ಪಯಣವಾಗಿದೆ. ಹಾಗಿದ್ರೆ ತಡ ಮಾಡೋದು ಬೇಡ. ಈ ಒಂದು ವಿಡಿಯೋದಲ್ಲಿ ರಾಮಾಯಣದ 7 ಕಾಂಡಗಳಲ್ಲಿ ಏನೇನು ತಿಳಿಸಲಾಗಿದೆ ಅಂತ ಒಂದೇ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ನಾನು ನಿಮಗೆ ಮಾಹಿತಿಯನ್ನು ನೀಡುವ ಪ್ರಯತ್ನಕ್ಕೆ ಮುಂದಾಗ್ತೇನೆ. ಹಾಗಿದ್ರೆ ಈ ಒಂದು ವಿಡಿಯೋ ನೀವು ನೋಡಬೇಕಾದ್ರೆ ನನ್ನ ಚಾನಲನ್ನು ನೀವು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ಖಂಡಿತವಾಗಲೂ ತಪ್ಪದೇ ಮಾಡಿ. ಸ್ನೇಹಿತರೆ, ಹಾಗಿದ್ರೆ ನಾವು ಕಾಲವನ್ನು ಹಿಂದಕ್ಕೆ ತಳ್ಳಿ ತ್ರೇತಾಯುಗಕ್ಕೆ ಹೋಗಬೇಕು. ಪವಿತ್ರ ಪಯಣ ಅದು. ಧರ್ಮದ ಚಿಹ್ನೆ, ರಾಮನ ಜೀವನ ಭಕ್ತಿಯ ಸಂಕೇತ ಹಾಗೂ ಸೀತೆ ಯಾವ ರೀತಿ ರಾಮನನ್ನ ಸೇರಿದಳು ಅಂತ ಕಾಣಬೇಕು. ಮನುಷ್ಯತ್ವದ ಪರಮೋಚ್ಚ ರೂಪ ಹನುಮಂತ. ಪವಿತ್ರ ಕಥೆಯಾದ ವಾಲ್ಮೀಕಿ ರಾಮಾಯಣದ 7ನೇ ಕಾಂಡದ ಮೊದಲನೇ ಕಾಂಡ ಬಾಲಕಾಂಡ. ಹೌದು, ಅಯೋಧ್ಯೆಯಲ್ಲಿ ದಶರಥನಿಗೆ ಮಕ್ಕಳಿಲ್ಲವೆಂಬ ದುಃಖ, ಯಜ್ಞ ಬಳಿಕ ಜನಿಸಿದ 4 ಕುಮಾರರು ಅವರೇ ರಾಮ, ಲಕ್ಷ್ಮಣ ಹಾಗೂ ಭರತ, ಶತ್ರುಘ್ನ. ಬಾಲ್ಯದಲ್ಲಿಯೇ ಇವರಲ್ಲಿ ರಾಮನೊಬ್ಬ ಶಾಂತನಾಗಿ, ಶೌರ್ಯವಂತನಾಗಿ, ದೈವಿಕ ಹಾಗೂ ಗಾಂಭೀರ್ಯದ ವ್ಯಕ್ತಿಯಾಗಿರ್ತಾರೆ. ಒಂದು ದಿನ ವಿಶ್ವಾಮಿತ್ರ ಮಹರ್ಷಿಯವರು ದಶರಥರ ಬಳಿಗೆ ಬಂದು ಅರಣ್ಯದಲ್ಲಿ ಯಜ್ಞ ಮಾಡಲು ರಾಕ್ಷಸರು ಅಡ್ಡಿ ಮಾಡ್ತಿದ್ದಾರೆ, ರಾಮ ಲಕ್ಷ್ಮಣನ ಕಳಿಸು ಅಂತ ಕೇಳ್ತಾರೆ. ತಂದೆಯ ಮನಸ್ಸು ಹಿಂಜರಿದಿದ್ರೂ ರಾಮನು ಧರ್ಮಕ್ಕಾಗಿ ಹೊರಟು ಹೋಗ್ತಾನೆ. ಅರಣ್ಯದಲ್ಲಿ ತಡಕ ಮತ್ತು ಮಾರೀಚ ಇಂತಹ ರಾಕ್ಷಸರನ್ನ ಸಂಹಾರ ಮಾಡ್ತಾನೆ. ನಂತರ ಮಿಥಿಲೆಯಲ್ಲಿ ಸೀತೆಯ ಸ್ವಯಂವರ, ಯಾರಿಗೂ ಎತ್ತಲಾಗದ ಶಿವನ ಧನಸ್ಸನ್ನ ರಾಮನು ಸುಲಭವಾಗಿ ಎತ್ತಿ ಮುರಿದು ಬಿಡ್ತಾನೆ. ಈ ಬಾಲಕಾಂಡದಲ್ಲೇ ರಾಮ ಹಾಗೂ ಸೀತೆಯ ವಿವಾಹ ಕೂಡ ಆಗುತ್ತೆ. ಹೀಗೆ ಅವರ ಜೀವನದ ದೈವಿಕ ಅಧ್ಯಾಯ ಪ್ರಾರಂಭ ಆಗೋದು ಬಾಲಕಾಂಡದಲ್ಲಿ. ಇನ್ನು ಎರಡನೇ ಕಾಂಡ ಅಯೋಧ್ಯ ಕಾಂಡ. ತ್ಯಾಗದ ಅತಿದೊಡ್ಡ ಪಾಠ ಅಂತ ಈ ಒಂದು ಅಯೋಧ್ಯ ಕಾಂಡಕ್ಕೆ ಹೇಳ್ತಾರೆ. ರಾಮ ಅಯೋಧ್ಯೆಗೆ ಹಿಂತಿರುಗದಂತೆ ರಾಜ್ಯಾಭಿಷೇಕ ಆಗುತ್ತೆ, ಇಲ್ಲೆಲ್ಲ ಸಿದ್ಧತೆ ಆಗುತ್ತೆ. ಆದರೆ ಮಂಥರೆ ಎಂಬ ದಾಸಿಯ ವಿಷದ ಮಾತುಗಳಿಗೆ ಒಳಗಾದ ಕೈಕೇಯಿ ಎರಡು ವರಗಳನ್ನ ಕೇಳ್ತಾಳೆ. ಭರತನಿಗೆ ರಾಜ್ಯ, ರಾಮನಿಗೆ 14 ವರ್ಷದ ವನವಾಸ ಅಂತ. ಈ ವಿಷಯ ದಶರಥನ ಹೃದಯಕ್ಕೆ ಘಾತವಾಗಿಗೊಳಿಸುತ್ತೆ. ಆದರೆ ರಾಮನು ಸಂತೋಷದಿಂದ ಅರಣ್ಯಕ್ಕೆ ತೆರಳುತ್ತಾನೆ. ಸೀತೆಯು ಲಕ್ಷ್ಮಣನ ಜೊತೆಗೆ ಬೆಂಬಲವನ್ನ ಕೂಡ ಕೊಡ್ತಾರೆ. ಇತ್ತ ಭರತನಿಗೆ ಈ ವಿಷಯ ತಿಳಿದಾಗ ಆದುದನ್ನ ಒಪ್ಪಲಿಲ್ಲ. ಅವನು ಧರ್ಮಭಾವ, ರಾಜ್ಯ ನನಗಿಲ್ಲ, ರಾಜನಾದದ್ದು ರಾಮನೇ. ಅವನು ರಾಮನ ಪಾದುಕೆಗಳನ್ನ ಸಿಂಹಾಸನದ ಮೇಲೆ ಇಡ್ತಾನೆ. ಅರಣ್ಯದಲ್ಲಿ ಇರುವವರಿಗೆ ಹೋಗಿ ತಿರುಳಿ ಬರೋಣ ಅಂತ ಕೇಳ್ತಾನೆ. ಆದರೆ ರಾಮ ಉತ್ತರ ಹೇಳ್ತಾನೆ, ತಂದೆಯ ಆಜ್ಞೆ ಧರ್ಮ, ನಾನು ಪುನಃ ಮತ್ತೆ ಬರ್ತೇನೆ ಅಂತ. ಈ ಕಾಂಡದಲ್ಲಿ ಪ್ರೀತಿ, ತ್ಯಾಗ ಮತ್ತು ಕುಟುಂಬದ ಬಾಂಧವ್ಯ ತುಂಬಿದೆ. ಇನ್ನು ಮೂರನೇ ಕಾಂಡ ಅರಣ್ಯಕಾಂಡ. ಭಕ್ತಿಯ ಬೆಳಕು ಮತ್ತು ಕಷ್ಟದ ಕತ್ತಲು ಅಂತ ಈ ಒಂದು ಅರಣ್ಯಕಾಂಡಕ್ಕೆ ಕರೀತಾರೆ. ಅರಣ್ಯದಲ್ಲಿ ರಾಮ, ಸೀತೆ ಹಾಗೂ ಲಕ್ಷ್ಮಣನ ಸರಳ ಜೀವನ. ಇಲ್ಲಿ ಶಬರಿ ಎಂಬ ವೃದ್ಧೆಯ ದರ್ಶನ ಆಗೋದು ಈ ಒಂದು ಕಾಂಡದಲ್ಲಿ. ಅವಳು ತನ್ನ ಜೀವವನ್ನೇ ರಾಮನಿಗಾಗಿ ಕಾಯ್ತಿದ್ಲು. ರಾಮನಿಗೆ ತಿನ್ನಿಸಲು ಕಾಯಿ ತಂದು ರಸ ಇರುವುದೋ ಇಲ್ಲವೋ ಎಂದು ತನ್ನ ಬಾಯಿಯಲ್ಲಿ ರುಚಿ ನೋಡಿ ಕೊಡುವ ಸನ್ನಿವೇಶ ಈ ಅರಣ್ಯಕಾಂಡದ ಭಕ್ತಿಯ ಪರಾಕಾಷ್ಠದಲ್ಲಿ ಕಾಣಬಹುದು. ಇದಷ್ಟೇ ಅಲ್ಲದೆ ಶೂರ್ಪನಖೆಯ ಪ್ರವೇಶ. ರಾಮ ಲಕ್ಷ್ಮಣರ ಮೇಲೆ ಮೋಹಪಟ್ಟಳು. ಲಕ್ಷ್ಮಣ ಅವಳ ಮೂಗು ಮತ್ತು ಕಿವಿಗಳನ್ನ ಕತ್ತರಿಸ್ತಾನೆ. ಅವಳು ದುರಾಳಿಯಾದ ರಾವಣನ ಬಳಿ ಹೋಗಿ ಸುಳ್ಳು ಕಥೆಗಳನ್ನ ಹೇಳ್ತಾಳೆ. ರಾವಣನು ಕಪಟ ಯುಕ್ತಿಯಿಂದ ಸೀತೆಯನ್ನ ಅಪಹರಿಸುವ ಪ್ರಯತ್ನವನ್ನ ಮಾಡೋದು ಈ ಒಂದು ಅರಣ್ಯಕಾಂಡದಲ್ಲಿ. ಸ್ವತಃ ಜೀವವನ್ನೇ ಬಲಿ ಕೊಟ್ಟು ಧರ್ಮವನ್ನ ಉಳಿಸಲು ಜಟಾಯು ಎಂಬ ಗಂಡಬೇರುಂಡ ಅವಳನ್ನ ರಕ್ಷಿಸಲು ಪ್ರಯತ್ನ ಮಾಡುವಂತಹ ಸನ್ನಿವೇಶ ಈ ಒಂದು ಅರಣ್ಯಕಾಂಡದಲ್ಲಿ ನಾವು ಕಾಣಬಹುದು. ಇನ್ನು ಮುಂದಿನ ಕಾಂಡ ಕಿಷ್ಕಿಂಧ ಕಾಂಡ, ಸ್ನೇಹದ ಶಕ್ತಿ. ಸೀತೆಯನ್ನ ಹುಡುಕುತ್ತಾ ರಾಮ ಹಾಗೂ ಲಕ್ಷ್ಮಣ ಸುಗ್ರೀವನಿಗೆ ಸಿಗ್ತಾರೆ. ವಾಲಿ ಸುಗ್ರೀವ ನಡುವಿನ ಭೀಕರ ಕಲಹ. ರಾಮನು ವಾಲಿಯ ನ್ಯಾಯಯುತವಾದ ಶಿಕ್ಷೆ ನೀಡುತ್ತಾನೆ ಮತ್ತು ಸುಗ್ರೀವನನ್ನ ರಾಜನನ್ನಾಗಿ ಮಾಡ್ತಾನೆ. ಇಲ್ಲಿ ರಾಮನಿಗೆ ಜೀವನ ಬದಲಿಸುವ ವ್ಯಕ್ತಿಯ ಪರಿಚಯ. ಆ ವ್ಯಕ್ತಿಯೇ ಹನುಮಂತ. ಈ ಹನುಮಂತ ಪರಿಚಯ ಆಗೋದು ಕಿಷ್ಕಿಂಧ ಕಾಂಡದಲ್ಲಿ. ಬುದ್ಧಿ, ಶಕ್ತಿ, ಧೈರ್ಯ, ಭಕ್ತಿ ಈ ನಾಲ್ಕು ಗುಣಗಳ ಮೂರ್ತ ರೂಪ ಹನುಮಂತ. ಸೀತೆಯನ್ನ ಹುಡುಕುವ ವಾನರಿಂದ ದೊಡ್ಡ ದಂಡು ಕಳುಹಿಸುವ ಪ್ರಯತ್ನ ಈ ಕಿಷ್ಕಿಂಧ ಕಾಂಡದಲ್ಲಿ ನಾವು ಕಾಣಬಹುದು. ಇನ್ನು ಮುಂದಿನ ಐದನೇ ಕಾಂಡ ಸುಂದರ ಕಾಂಡ. ಸುಂದರ ಕಾಂಡ ಹನುಮಂತನ ಮಹಿಮೆಯನ್ನ ಇಲ್ಲಿ ಪ್ರಸ್ತುತ ವರ್ಣಿಸಲಾಗುತ್ತದೆ. ಹನುಮಂತ ಸಮುದ್ರವನ್ನ ದಾಟಿ ಲಂಕೆಗೆ ಪ್ರವೇಶಿಸ್ತಾನೆ. ಒಬ್ಬನೇ ಲಂಕೆಯ ಕೋಟೆ ಒಳಗೆ ಕಾಲಿಡ್ತಾನೆ. ಎಲ್ಲ ಕಡೆ ರಾವಣನ ಭದ್ರತಾ ಪಡೆಗಳು. ಆದರೆ ಅವನಿಗೆ ಭಯವಿಲ್ಲ. ಅವನು ಅಶೋಕ ವಾಟಿಕೆಯಲ್ಲಿ ದುಃಖಿತವಾದ ಸೀತೆಯನ್ನ ಕಂಡು ರಾಮನ ಸಂದೇಹವನ್ನ ಹಾಗೂ ರಾಮನ ಸಂದೇಶಗಳನ್ನ ಸೀತೆಗೆ ಮುಟ್ಟಿಸ್ತಾನೆ. ಸೀತೆಯ ಮನದಲ್ಲಿ ಭರವಸೆಯನ್ನ ಉಂಟು ಮಾಡ್ತಾನೆ. ಹನುಮಂತನನ್ನ ಬಂಧಿಸಲು ರಾವಣ ಯತ್ನಿಸಿದರೂ ಅವನ ಬಾಲಕ್ಕೆ ಬೆಂಕಿ ಹಚ್ಚಿದಾಗ ಲಂಕೆಯನ್ನೇ ಸುಟ್ಟು ಕರಕಲ ಮಾಡ್ತಾನೆ. ಸೀತೆಯ ಸ್ಥಳದ ಮಾಹಿತಿ ರಾಮನಿಗೆ ತಲುಪಿಸೋದು ಹನುಮಂತ ಈ ಒಂದು ಸುಂದರಕಾಂಡದಲ್ಲಿ. ಈ ಕಾಂಡಕ್ಕೆ ಸುಂದರ ಎಂಬ ಹೆಸರು ಎಂದರೆ ಹನುಮಂತನ ಶೌರ್ಯವು ಸುಂದರ, ಅವನ ಮನವೂ ಸುಂದರ ಮತ್ತು ಕಾರ್ಯವೂ ಸುಂದರ ಅಂತ ಈ ಕಾಂಡಕ್ಕೆ ವರ್ಣನೆ ಮಾಡಲಾಗುತ್ತೆ. ಇನ್ನು ಮುಂದಿನ ಕಾಂಡ ಯುದ್ಧಕಾಂಡ, ಧರ್ಮದ ಜಯ. ರಾಮ ಲಕ್ಷ್ಮಣ ವಾನರ ಸೇನೆ ಸಮುದ್ರದ ಮೇಲೆ ಸೇತುವೆ ಕಟ್ಟಿ ಲಂಕೆಯನ್ನ ಸೇರ್ತಾರೆ. ಭೀಕರ ಯುದ್ಧ ನಡೆಯುತ್ತೆ. ಕುಂಭಕರ್ಣ ಅತಿ ಶಕ್ತಿಶಾಲಿ ರಾಕ್ಷಸ, ಇಂದ್ರಜೀತ ಇಂದ್ರನನ್ನೇ ಸೋಲಿಸಿದ ಮಹಾಯೋಧ. ಇನ್ನು ರಾಮ ಲಕ್ಷ್ಮಣರನ್ನ ನಾವು ಸೋಲಿಸಬೇಕು ಅಂತ ಇಲ್ಲಿ ಪಣವನ್ನ ತೊಟ್ಟಿರ್ತಾರೆ. ಅಂತಿಮ ಯುದ್ಧದಲ್ಲಿ ರಾಮ ರಾವಣನ ಮುಖಾಮುಖಿಯಾಗಿ ನಿಂತಾಗ ರಾವಣನ ಮಹಾಶೌರ್ಯವನ್ನ ವಾಲ್ಮೀಕಿ ಗೌರವಿಸುವಂತೆ ಬದಲಾಯಿಸುತ್ತಾರೆ ಹಾಗೂ ಅದೇ ರೀತಿ ಬರೀತಾರೆ. ಅಂತಿಮವಾಗಿ ರಾಮನ ಬಾಣ ರಾವಣನ ಮರಣಕ್ಕೆ ಕಾರಣವಾಗುತ್ತೆ. ಅಲ್ಲಿಂದ ಸೀತೆಯನ್ನ ಕರೆದುಕೊಂಡು ಬರ್ತಾರೆ. ಅವಳು ಅಗ್ನಿ ಪರೀಕ್ಷೆಗೆ ಒಳಗಾಗಿ ತನ್ನ ಶುದ್ಧತೆಯನ್ನ ತೋರಿಸುವಂತಹ ಕಾಂಡ ಈ ಯುದ್ಧಕಾಂಡದಲ್ಲಿ ಕಾಣಬಹುದು. ನಂತರ ಅಯೋಧ್ಯೆಗೆ ವಿಜಯೋತ್ಸವವಾಗಿ ಮರಳುತ್ತಾರೆ. ಇನ್ನು ಈ ಕಾಂಡಗಳಲ್ಲಿ ಕೊನೆಯ ಕಾಂಡ ಉತ್ತರ ಕಾಂಡ, ಅಂತಿಮ ಪಾಠದ ಕಾಂಡ ಅಂತ ಕೂಡ ಈ ಒಂದು ಉತ್ತರ ಕಾಂಡಕ್ಕೆ ಕರೀತಾರೆ. ಅಯೋಧ್ಯೆಯಲ್ಲಿ ರಾಜಾಭಿಷೇಕವಾಗಿ ರಾಮರಾಜ್ಯ ಸ್ಥಾಪನೆಯಾಗೋದು ಈ ಉತ್ತರ ಕಾಂಡದಲ್ಲಿ. ನ್ಯಾಯ, ಸಮೃದ್ಧಿ, ಶಾಂತಿ ಸಂಕೇತ. ಹಾಗೂ ಜನರಲ್ಲಿ ಒಂದು ನಂಬಿಕೆ ಇತ್ತು, ಆ ರಾವಣನ ಮನೆ ಮಂದಿಯಲ್ಲಿ ಇದ್ದ ಸೀತೆಯನ್ನ ನಾವು ಒಪ್ಪಬಹುದಾ ಎಂಬುದು. ರಾಜನಾಗಿ ರಾಮನು ಕಠಿಣ ನಿರ್ಣಯ ಕೈಗೊಳ್ಳಬೇಕಾಗುತ್ತೆ. ಸೀತೆಯನ್ನ ವನವಾಸಕ್ಕೆ ಕಳಿಸ್ತಾನೆ ಮತ್ತು ಅವಳು ಅಲ್ಲಿ ಲವ ಮತ್ತು ಕುಶ ಎಂಬ ಇಬ್ಬರು ಪುತ್ರರನ್ನ ಹೆರ್ತಾಳೆ. ನಂತರ ಲವಕುಶ ರಾಜಮನೆತನಕ್ಕೆ ಬಂದು ಸ್ವತಃ Ramayana ವನ್ನೇ ಹಾಡಿ ಹೊಗಳ್ತಾರೆ. ರಾಮನನ್ನ ಅವರಿಗೆ ತನ್ನ ಪುತ್ರರೆಂದು ಗುರುತಿಸ್ತಾರೆ. ಸೀತೆಯು ಅಂತಿಮವಾಗಿ ಭೂಮಿ ಮಾತೆಯ ಕರೆಯೊಂದಿಗೆ ಭೂಮಿಯಲ್ಲಿ ಲೀನವಾಗ್ತಾಳೆ. ರಾಮನು ತನ್ನ ಅಧಿಕಾರವನ್ನ ಹಸ್ತಾಂತರಿಸಿ ಏಕಾಗ್ರ ಧ್ಯಾನದಿಂದ ಅವತಾರ ಕಾರ್ಯವನ್ನ ಪೂರ್ಣವಾಗಿ ಗೊಳಿಸ್ತಾರೆ.
ಒಟ್ಟಿನಲ್ಲಿ ಯುಗ ಯುಗಗಳಿಂದ ಪೂಜಿಸುತ್ತಿರೋ ಈ ಒಂದು ರಾಮಾಯಣವನ್ನು ನಾವು ಕೇವಲ ಘಟನೆಗಳ ಮುಖಾಂತರ ಕೇಳೋದಲ್ಲ, ಜೀವನವನ್ನು ಹೇಗೆ ನಡೆಸಬೇಕು ಎಂಬುದನ್ನು ಕಲಿಸುತ್ತೆ. ರಾಮನು ತೋರಿಸಿದ ಧರ್ಮ ಮತ್ತು ಸಮತೋಲನ, ಸೀತೆಯ ತ್ಯಾಗ ಮತ್ತು ಶುದ್ಧತೆ, ಹನುಮಂತನ ಭಕ್ತಿ ಮತ್ತು ಶೌರ್ಯ, ಭರತನ ನಿಸ್ವಾರ್ಥ ಪ್ರೀತಿ, ವಾಲಿ ಸುಗ್ರೀವ ಕಥೆಯ ನಾಯಕತ್ವ, ಇವೆಲ್ಲವೂ ನಮ್ಮ ಜೀವನಕ್ಕೆ ದಾರಿ ತೋರಿಸುವ ಮಾರ್ಗ ದೀಪಗಳು. ಇಂದಿನ ಜಗತ್ತಿನಲ್ಲಿ ತರ್ಕ, ವೇಗ, ಗೊಂದಲಗಳು ಹೆಚ್ಚಾಗುತ್ತಿದ್ದರೂ Ramayana ಹೇಳುವುದು ಒಂದೇ ಮಾತು: ಸತ್ಯದ ದಾರಿ ಕಷ್ಟವಾದರೂ ಅದು ಗೆಲುವಿನ ದಾರಿಯಾಗಿರುತ್ತೆ. ಯುದ್ಧಕಾಂಡದಲ್ಲಿ ಧರ್ಮ ಗೆದ್ದಂತೆ ನಮ್ಮ ಬದುಕಿನಲ್ಲೂ ಸತ್ಯ, ಧರ್ಮ, ಪ್ರೇಮ ಯಾವಾಗಲೂ ಅಂತಿಮವಾಗಿ ಜಯವನ್ನ ಗಳಿಸುತ್ತೆ. ಈಗ ರಾಮ, ಸೀತೆ ಹಾಗೂ ಲಕ್ಷ್ಮಣ, ಹನುಮಂತ ಏನೇ ಆಗಲಿ ನಮ್ಮೊಳಗೆ ನೆಲೆಸಿದ್ದಾರೆ. ಅವರ ಮೌಲ್ಯಗಳು ನಮಗೆ ನಡೆಯಲೇಬೇಕು ಅಂತ ನಾವು ಮಾರ್ಗದರ್ಶಕರಾಗಿ ಇನ್ನೊಬ್ಬರಿಗೆ ದಾರಿಯನ್ನ ದೇವರ ರೂಪದಲ್ಲಿ ತೋರಿಸುವ ಕಾರ್ಯದಲ್ಲಿ ಮುಂದಾಗಬೇಕು. ಇದೇ Ramayana ನೀಡುವಂತಹ ಶಾಶ್ವತ ಸಂದೇಶ ಅಂತ ಕೂಡ ಹೇಳ್ತಾ ಈ ಒಂದು ವಿಡಿಯೋದಲ್ಲಿ ರಾಮಾಯಣದ 7 ಕಾಂಡಗಳನ್ನು ನಾವು ಸಂಕ್ಷಿಪ್ತವಾಗಿ ತಿಳಿದುಕೊಂಡಿದ್ದೇವೆ ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿ ಜೊತೆಗೆ ಮತ್ತೆ ನಾವು ಸಿಗೋಣ. ಧನ್ಯವಾದಗಳು.